ನಿಮ್ಮ ಡಾಕ್ಟರ್ಗೆ ಸ್ವಾಗತ. ನಾನು ಚೈತ್ರಾ ಅಂಚನ್. ಒತ್ತಡದ ಜೀವನ, ಬದಲಾಗ್ತಾ ಇರುವ ಜೀವನ ಶೈಲಿ, ಜನರಿಗೆ ನೂರಾರು ಆರೋಗ್ಯ ಸಮಸ್ಯೆ. ಯಾವ ಸಮಸ್ಯೆಗೆ ಯಾವ ಚಿಕಿತ್ಸೆ ಅನ್ನೋದೇ ದೊಡ್ಡ ಚಿಂತೆ. ಇಂತಹ ಸಮಸ್ಯೆ ಇರೋರಿಗೆ ಒಂದೇ ವೇದಿಕೆಯಲ್ಲಿ ಸಿಗುತ್ತೆ ಉತ್ತರ. ಇದೇ ಟಿವಿ ನೈನ್ ವಿಶೇಷ ಕಾರ್ಯಕ್ರಮ ನಿಮ್ಮ ಡಾಕ್ಟರ್. ಬಂಜೇತನದ ನೋವನ್ನ ಅನುಭವಿಸ್ತಾ ಇರುವಂತಹ ಹೆಣ್ಮಕ್ಳು ಇವತ್ತಿನ ಎಪಿಸೋಡ್ ಅನ್ನ ಕೊನೆಯವರೆಗೂ ಮಿಸ್ ಮಾಡದೆ ನೋಡಬೇಕು. ಇವತ್ತಿನ ಕಾಲದಲ್ಲಿ ಚಿಕಿತ್ಸೆನೇ ಇಲ್ಲದೆ ಇರೋ ಕಾಯಿಲೆನೇ ಇಲ್ಲ. ನಿಮ್ಮ ಬಂಜೇತನದ ನೋವಿಗೆ ಕಾರಣ ಏನೇ ಇದ್ರೂ ನೀವು ಕಣ್ಣೀರು ಹಾಕುವಂತ ಅಗತ್ಯ ಇಲ್ಲ. GarbhaGudi ನಿಮ್ಮ ಒನ್ ಸ್ಟಾಪ್ ಸೊಲ್ಯೂಷನ್. ನಾವೀಗ ಮಹಿಳಾ ದಿನಾಚರಣೆಯ ಹೊಸ್ತಿಲಲ್ಲಿದ್ದೀವಿ. ಪ್ರತಿ ವಿಶೇಷ ದಿನಗಳಲ್ಲಿ ವಿಶೇಷ ಮಾಹಿತಿ ಜೊತೆಗೆ ಬರುವಂತ ಗರ್ಭಗುಡಿಯ ಡಾಕ್ಟರ್ಸ್ ಇವತ್ತು ಬಂಜೇತನದ ನಿವಾರಣೆ ಹೇಗೆ ಅನ್ನೋದ್ರ ಬಗ್ಗೆ ಸಂಪೂರ್ಣ ವಿವರವನ್ನ ಕೊಡ್ತಾರೆ. ನಮ್ ಜೊತೆಗಿದ್ದಾರೆ GarbhaGudi I V F ಸೆಂಟರ್ನ ಫೌಂಡರ್ ಹಾಗೆ medical director doctor Asha S Vijay. ಬನ್ನಿ ಅವರೊಂದಿಗೆ ಮಾತನಾಡೋಣ. ನಮಸ್ತೆ ಡಾಕ್ಟರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಇವ ಇತ್ತೀಚೆಗೆ ಸುದ್ದಿಗಳನ್ನು ಕೂಡ ನೀವು ನೋಡಿರ್ತೀರಾ, ಜೊತೆಗೆ ಈ ಹಿಂದೆನೂ ಕೂಡ ಈ ವಿಚಾರವಾಗಿ ನೀವು ಮಾತನಾಡಿದ್ರಿ. ತುಂಬಾ ಹಸಿವಾದಾಗ ತಿನ್ನುವಂತ ಇಡ್ಲಿಯಿಂದ ಹಿಡಿದು ಕ್ರೇವಿಂಗ್ಸ್ ಬಂದಾಗ ತಿನ್ನೋ ಬಟಾಣಿವರೆಗೂ ಕೂಡ ಕೆಮಿಕಲ್ಸ್ ಕೆಮಿಕಲ್ಸ್ ಕೆಮಿಕಲ್ಸ್. ಇದೇನಾದ್ರೂ infertility ಗೆ ಎಫೆಕ್ಟ್ ಆಗುತ್ತಾ ಡಾಕ್ಟರ್, ಏನ್ ಹೇಳ್ತೀರಾ?
ತುಂಬಾ ಇಂಪಾರ್ಟೆಂಟ್ ಕ್ವೆಶ್ಚನ್ ಇದು. ನಾವು ಟಿವಿಲಿ ಬೆಳಗ್ಗೆ ರಾತ್ರಿ ನೋಡ್ತಾನೆ ಇದ್ದೀವಿ, ಹೇಗೆ ಗ್ರೀನ್ ಕಲರ್ ಬಟಾಣಿಗೆ, ರೆಡ್ ಕಲರ್ ಕಲ್ಲಂಗಡಿ ಹಣ್ಣಿಗೆ, ಆಮೇಲೆ ಇಡ್ಲಿನ ಪ್ಲಾಸ್ಟಿಕ್ ಕವರಲ್ಲಿ ಮಾಡ್ತಾ ಇರೋದು, ಇದೆಲ್ಲ ತುಂಬ ಕೆಮಿಕಲ್ಸಿಂದ ಕಂಪ್ಲೀಟಾಗಿ ಕವರ್ ಆಗೋಗಿರುತ್ತೆ.
ಹೌದೌದು. ಹ್ಮ್
ಸೊ ಅದನ್ನು ನಾವು ಸೇವನೆ ಮಾಡಿದಾಗ ಸೊ ಹ್ಯೂಮನ್ ಬೀಯಿಂಗ್ ಒಳಗಡೆ ಕಂಪ್ಲೀಟಾಗಿ ಹಾರ್ಮೋನು ಡಿಸ್ರೆಗ್ಯುಲೇಷನ್ ಆಗಿಬಿಡುತ್ತೆ. ಸೊ ನಾನು ಪ್ರತಿ ಸಲ ಪ್ರೋಗ್ರಾಮಲ್ಲಿ ಹೇಳ್ತಿದ್ದೆ, ನಿಮ್ಮದು ಕೆಮಿಕಲ್ ಎಕ್ಸ್ಪೋಜರ್ ಬಾಡಿಗೆ ತುಂಬ ಕಮ್ಮಿ ಮಾಡ್ಕೊಳ್ಳಿ ಅಂತ.
ಹ್ಮ್ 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 ಹ್ಮ್
ಯಾರು ಕಪಲ್ಸ್ ನಮ್ಮ ಜೊತೆ ಬರ್ತಾರೋ ಅವ್ರಿಗೂ ಹೇಳ್ತೀನಿ, ತುಂಬ ಪರ್ಫ್ಯೂಮ್ ಹಾಕೊಳ್ಳೋದು, ತುಂಬ ಡಿಯೋಡ್ರೆಂಟ್ಸು, ಮೇಕಪ್ದು, ಮತ್ತು ಎಲ್ಲದರಲ್ಲೂ ಹೆವಿ ಮೆಟಲ್ಸ್ ಇರುತ್ತೆ.
ಓ ನಿಜ.
ಸೊ ತಲೆಯಿಂದ ನಾವು ಕಾಲುವರೆಗೂ ತುಂಬ ಕೆಮಿಕಲ್ಸ್ ಹಾಕೋತಿರ್ತೀವಿ. ಅದ್ರ ಜೊತೆಗೆ ಇವು ನೀವು ನೋಡ್ತಿರೋ ಥರ ಅಡುಗೆಯಲ್ಲೂ ಶುರು ಆಗಿದೆ.
ಹ್ಮ್
ಸೊ ಅದು ಕಂಪ್ಲೀಟಾಗಿ ನಮ್ಮದು ಫಲವತ್ತತೆನ ಕಮ್ಮಿ ಮಾಡಿಬಿಡುತ್ತೆ. ಯೂಟ್ರೈನ್ ಪ್ರ ಇದಿರ್ಬೋದು, ಅಥವಾ ಅಂಡಕೋಶದ ಕೆಲಸ ಇರ್ಬೋದು, ಅಥವಾ ನಮ್ಮದು ವೀರ್ಯಾಣುಗಳ್ದಿರ್ಬೋದು, ಎಲ್ಲನೂ ಕುಂದಿಸ್ತಾ ಹೋಗುತ್ತೆ. ಥೈರಾಯ್ಡ್ ಸಮಸ್ಯೆಗಳೆಲ್ಲ ತುಂಬ ಜಾಸ್ತಿ ಬರ್ತಿರೋದು, ಸಕ್ಕರೆ ಕಾಯಿಲೆ ಎಲ್ಲ ಬರ್ತಿರೋದು ಈ ಕೆಮಿಕಲ್ಸಿಂದಾನೆ.
ಓಕೆ.
ಸೊ ಇದ್ರದ್ದು ಇಂಡೈರೆಕ್ಟ್ ಎಫೆಕ್ಟ್ ಕೂಡ ನಮಗೆ ಸಂತಾನಹೀನತೆಗೆ ಕಾರಣ ಆಗುತ್ತೆ.
ಹ್ಮ್
ಸೊ ನಾನು ನೋಡ್ತಿದ್ದೀನಿ ಹೆಂಗಸರಲ್ಲಿ ತುಂಬ ಮೆನ್ಸ್ಟ್ರಲ್ ಪ್ರಾಬ್ಲಮ್ಸ್ ಬರ್ತಿರೋದು, ಎಗ್ಸ್ಗಳು ಕಮ್ಮಿ ಆಗ್ತಿರೋದು, ತುಂಬ ಓವರೀಸ್ ಕೆಲಸ ಕಮ್ಮಿ ಮಾಡ್ತಾ ಇದೆ, ಹಾರ್ಮೋನ್ ಪ್ರಾಬ್ಲಮ್ಸ್ ಜಾಸ್ತಿ ಆಗ್ತಿದೆ.
ಹ್ಮ್
ಇದಕ್ಕೆಲ್ಲ ಕೆಮಿಕಲ್ಸೇ ಕಾರಣ.
ಎಷ್ಟು ಡೇಂಜರ್ ನೋಡಿ ಮೇಡಮ್. ಇವಾಗ ಆಲ್ಕೋಹಾಲ್ ಆದ್ರೆ ನೀವು ಹೇಳ್ತೀರಾ ಆಲ್ಕೋಹಾಲ್ ಕನ್ಸ್ಯೂಮ್ ಮಾಡಬಾರ್ದು, ಸಿಗರೇಟ್ ಸೇದಬಾರ್ದು ಅಂತ.
ಹ್ಮ್ ಹ್ಮ್
ಬಟ್ ಇವುಗಳೆಲ್ಲ ಗೊತ್ತೇ ಆಗಲ್ಲ ನಮ್ಗೆ, ಇಂಡೈರೆಕ್ಟ್ ಆಗಿ ದೇಹದೊಳಗೆ ಹೋಗ್ತಾ ಇರುತ್ತೆ ಅಂತ.
ಯಾ
ಹೆಣ್ಮಕ್ಳ ಜೊತೆಗೆ ಗಂಡಸರಿಗೆ ಯಾವ ರೀತಿಯಾಗಿ ಸಮಸ್ಯೆ ಆಗುತ್ತೆ infertility ಯಲ್ಲಿ?
ಅವರು ಈ ಥರ ಎಕ್ಸ್ಪೋಸ್ ಆಗ್ತಾನೆ ಇರ್ತಾರೆ ಕೆಮಿಕಲ್ಸ್ಗೆ.
ಹ್ಮ್
ಅದ್ರ ಜೊತೆಗೆ ಅಡಿಕ್ಷನ್ಸು ನೀವು ಹೇಳ್ದಂಗೆ ಆ್ಯಡ್ ಆಗುತ್ತೆ.
ಸೊ ಮೈ ಮೇಲೆ ತುಂಬಾ ಕೆಮಿಕಲ್ ಎಕ್ಸ್ಪೋಜರ್ ಇವಾಗ ಮೆನ್ ಕೂಡ ನೋಡಿರ್ಬೋದು ನೀವು.
ಹೌದು, ಹೌದು.
ಅವ್ರದ್ದು ಸಲೂನ್ಸು, ಸ್ಪಾಗಳು, ಅವ್ರದ್ದು ಗ್ರೂಮ್ ಮೇಕಪ್ಸ್ ಸಿಕ್ಕಾಪಟ್ಟೆ ಜಾಸ್ತಿ ಆಗಿದೆ.
ಹಾ, ರೈಟ್. ಈಕ್ವಲಿ ಹೆಣ್ಮಕ್ಳು ಹೇಗೆ ಸಲೂನ್ಗೆ ಹೋಗ್ತಾರೆ ಹಾಗೆ ಹುಡುಗರು ಕೂಡ ಹೋಗ್ತಾ ಇದ್ದಾರೆ.
ಯಾ, ಒನ್ ಸ್ಟೆಪ್ ಹೈಯರ್ ಹೇಳ್ಬೋದಾ?
<laughs> ಹೌದು
ಅಷ್ಟು ಜಾಸ್ತಿ ತಯಾರಿ ಆಗ್ತಾ ಇರ್ತಾರೆ. ಸೊ ಆಮೇಲೆ ನೀವು ಈ ಜಿಮ್ಮಲ್ಲಿ ನೋಡ್ಬೋದು, ಮಸಲ್ ಬಿಲ್ಡಿಂಗ್ ಎಕ್ಸಸೈಸ್ ಸಿಕ್ಕಾಪಟ್ಟೆ ಆಗೋಗಿದೆಯಲ್ಲ.
ಹೌದು,
ಅಲ್ಲಿ ಕೊಡೋ ಪ್ರೋಟೀನ್ ಸಪ್ಲಿಮೆಂಟ್ಸ್ ಅಲ್ಲಿ ತುಂಬಾ ಟೆಸ್ಟೋಸ್ಟ್ರಾನ್ ಹಾಕಿರ್ತಾರಂತೆ.
ಸಪ್ಲಿಮೆಂಟ್ಸು. ಹ್ಮ್ ಹ್ಮ್ ಹ್ಮ್
ಆಮೇಲೆ ಅವ್ರು ಹೇಳೋ ಡ್ರಗ್ಸು, ನಾನೊಂದು ಪರ್ಸನ್ನ ನೋಡಿದೆ ಚೈತ್ರ, ರೆಗ್ಯುಲರ್ ಆಗಿ ಇಂಜೆಕ್ಷನ್ಸ್ ಕೊಡ್ತಾರಂತೆ ಜಿಮ್ಮಲ್ಲಿ.
ಹ್ಮ್ ಹ್ಮ್ ಓ ಮೈ ಗಾಡ್. ಹಾ, ಕೆಲವೊಂದು ರಿವ್ಯೂಗಳಲ್ಲಿ ನೋಡಿದ್ದೆ ನಾನು.
ಯಾ, ಆಮೇಲೆ ಅದು ಹೆಂಗಸರಲ್ಲಿರೋ ಹಾರ್ಮೋನ್ಸು ಗಂಡಸ್ರಿಗೆ ಕೊಡ್ತಾರೆ.
ಹಾ, ಹ್ಮ್,
ನಾವು I V ಎಫ್ಗೆ ಯೂಸ್ ಮಾಡೋದು just to build and to compete, win the medals, ಆ ಥರದಕ್ಕೋಸ್ಕರ ತಗೊಳ್ತಾರಂತೆ.
just to build. Okay.
ಅವ್ರಿಗೆ ತುಂಬ ಹೇಳಿದ್ವಿ ನಾವು ಸೆಮೆನ್ ಅನಾಲಿಸಿಸ್ ಮಾಡಿಸಿ ಅಂತ, ಅವ್ರು ನಂಬಲಿಲ್ಲ.
Hmm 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 hmm
ಒನ್ ಮಂತ್ ಆದ್ಮೇಲೆ ಬಂದ್ ಮಾಡಿಸಿದ್ರು, ಝೀರೋ ಸ್ಪರ್ಮ್ಸ್ ಎಕ್ಸ್ಪೆಕ್ಟೆಡ್ ಇದು.
hmm hmm hmm
ಸೊ ಅವ್ರ ಗಂಡಸರಲ್ಲೂ ತುಂಬಾ ಕ್ಷೀಣತೆ ಆಗ್ತಾ ಇದೆ ಅವ್ರದ್ದು ಫಲವತ್ತತೆ.
ಹ್ಮ್ ಇದು ಡಾಕ್ಟರ್ಸ್ಗಳಿಗೊಂದು ಚಾಲೆಂಜ್. ಒಂದು ಈಗಿನ ಜನ್ರೇಷನ್ನು ಪೋಸ್ಟ್ಪೋನ್ ಮಾಡೋದು, ಮಕ್ಕಳಾಗೋದು, ಮದುವೆ ಆಗೋದನ್ನ ಇದೊಂದು ಚಾಲೆಂಜ್, ಅದನ್ನ ಫೇಸ್ ಮಾಡ್ಬೇಕು ನೀವು, ಅಲ್ಲೂ ಟ್ರೀಟ್ಮೆಂಟ್ ಕೊಡಬೇಕು.
ಹ್ಮ್ ಹ್ಮ್ ಹ್ಮ್
ಅದ್ರ ಜೊತೆಗೆ ಇಂಡೈರೆಕ್ಟ್ ಆಗಿ ನಾವು ಕೆಮಿಕಲ್ಸ್ಗಳನ್ನ ಕನ್ಸ್ಯೂಮ್ ಮಾಡೋದು, ಇದು ಕೂಡ ಡಿಲೇಗೆ ಕಾರಣ ಆಗ್ತಾ ಇದೆ ಅಥವಾ ಬಂಜೆತನಕ್ಕೆ ಕಾರಣ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಈ ಚಾಲೆಂಜ್ ಅನ್ನ ಹೇಗೆ ಫೇಸ್ ಮಾಡ್ತೀರಾ as a doctor?
Actually career, profession, financial independence ಅಂದ್ಬಿಟ್ಟು ತುಂಬ ಜನ ಮುಂದೂಡ್ತಾ ಇರ್ತಾರೆ.
ಹ್ಮ್ ಹ್ಮ್ ಹೌದು ಹೌದು <laughs> ಹೌದು.
ಮ್ಯಾರೇಜೇ, ಮಗು ಅಲ್ಲ, ಆಯ್ತಾ? ಆಮೇಲೆ ರೈಟ್ ಪರ್ಸನ್ ಸಿಗೋದಕ್ಕೆ ಇನ್ನೂ ಸುಮಾರು ಜನ ವೆಯ್ಟ್ ಮಾಡ್ತಿರ್ತಾರೆ. ಒಬ್ಳು thirty eight year old egg freeze ಮಾಡಕ್ ಬಂದಿದ್ದಾರೆ, ರೈಟ್ ಪರ್ಸನ್ ಸಿಕ್ಕಿಲ್ಲ ಅಂತ.
ಹ್ಮ್ ಹ್ಮ್ ಓಕೆ.
ಇಮ್ಯಾಜಿನ್ ಫಾರ್ಟಿ ಇಯರ್ಸ್ ಆದಮೇಲೆ ನೀವು ಹುಡುಕಿ ಅದು ಸೆಟ್ಟಾಗಿ ಮದುವೆ ಆಗಿ ಆಮೇಲೆ ಭ್ರೂಣನ ಟ್ರಾನ್ಸ್ಫರ್ ಮಾಡಿಸ್ಕೊಂಡು ಯಾವಾಗ ಫಿಫ್ಟಿ ಫೈವ್ ಇಯರ್ಸ್ಗೆ ನಿಮ್ಗೆ ಟೆನ್ ಇಯರ್ ಓಲ್ಡ್ ಮಗು ಇರುತ್ತೆ.
ಹ್ಮ್ ಹೌದು. ಹ್ಮ್
ಅಷ್ಟರಲ್ಲಿ ನಮ್ಗೆ ಎಷ್ಟು ಕಾಯಿಲೆ ಸುತ್ಕೊಂಡಿರ್ಬೋದು.
ನಿಜ ನಿಜ.
ಸೊ ಇನಿಷಿಯಲಿ ಏನು ಹೇಳ್ತಿದ್ರು, ಟ್ವೆಂಟಿ ಟು ತರ್ಟಿ ಇಯರ್ಸ್ ಒಳಗಡೆ ನಾವು ಫ್ಯಾಮಿಲಿ ಕಂಪ್ಲೀಟ್ ಮಾಡಬೇಕು ಅನ್ನೋದು ಎಷ್ಟು ಅರ್ಥಪೂರ್ಣ ಅಲ್ವಾ ಅದು.
ಹೌದು ಹೌದು. ಒಂದು ತಾಯಿಗೆ ವಯಸ್ಸಾಗ್ಬಿಟ್ಟಿರತ್ತೆ, ಮಗು ಹೈಪರ್ ಆಕ್ಟಿವ್ ಆಗಿ ಆಗಿರತ್ತೆ, ಆ ಅದೊಂದು ಕೋಆರ್ಡಿನೇಷನ್ ಇರಲ್ಲ ಮಕ್ಕಳ ಜೊತೆಗೆ, ಆ ಬಾಂಡ್ ಬಿಲ್ಡ್ ಮಾಡೋದಕ್ಕೇನೆ ಸಾಧ್ಯ ಆಗೋದಿಲ್ಲ ಅಂತ ಐವತ್ತೈದು ವರ್ಷ ಅಂತ ಹೇಳಿದ್ರೆ.
ಹ್ಮ್ ಹ್ಮ್ ಹಾಂ, ಎಕ್ಸಾಕ್ಟ್ಲಿ. ಹ್ಮ್
ಎಸ್, ಇನ್ನು ಏನೇನ್ ಚಾಲೆಂಜಸ್ಗಳು ಬರುತ್ತೆ ಡಾಕ್ಟರ್? ಇವಾಗ ಬಹಳ ವರ್ಷಗಳಿಂದ ಮಕ್ಕಳು ಆಗಿಲ್ಲ ಅಂತ ಹೇಳಿದ್ರೆ ಅವ್ರಿಗೆ ನಿಮ್ ಜೊತೆ ಕನ್ಸಲ್ಟೇಷನ್ಗೆ ಬರುವಂತ ಸಂದರ್ಭ ಆ ಕಾನ್ಫಿಡೆನ್ಸ್ ಇರುತ್ತಾ ದಂಪತಿಗಳಲ್ಲಿ?
ಹ್ಮ್ ಹ್ಮ್ ಆ್ಯಕ್ಚುಲಿ ತುಂಬ ಜನ ತುಂಬ ಟೈಮ್ ವೇಸ್ಟ್ ಮಾಡ್ತಾರೆ ಮನೇಲಿ. ನಾನು ನೋಡಿರೋದು, yesterday I saw one couple, thirteen years married life, ಬಂದಿಲ್ಲ.
ಹ್ಮ್ ಹ್ಮ್
ಡಾಕ್ಟ್ರ್ ಹತ್ರ ಹೋದರೆ ಏನೋ ಮಾಡಿಬಿಡ್ತಾರೆ, ಏನೋ ಹೇಳ್ಬಿಡ್ತಾರೆ, ಒಂದು ಆಪ್ರೇಷನ್ ಮಾಡಿಬಿಡ್ತಾರೆ, ಭಯ, ಆಲ್ವೇಸ್ ಆಂಗ್ಷಿಯಸ್. ಅದು ಅವಳೊಬ್ಳೇ ಬಂದಿದ್ದಾಳೆ, ಅವ್ರ ತಾಯಿ ಕರ್ಕೊಂಬಂದಿದ್ದಾರೆ, ಹಸ್ಬೆಂಡ್ ಬಂದಿಲ್ಲ. ಹಸ್ಬೆಂಡ್ ಇದು ಮಾಡ್ತಿದ್ದಾರಂತೆ, ಡಿಸ್ಕರೇಜ್ ಮಾಡ್ತಿದ್ದಾರಂತೆ, ಇವಾಗಲೇ ಬೇಡ ಅಂತ.
ಹ್ಮ್ ಹ್ಮ್
She is already thirty seven ಆಯಿತಾ, ಹದಿಮೂರು ವರ್ಷ ಮನೇಲಿ ಕೂತಿದ್ದಾರೆ.
ಓ ಮೈ god.
I really cannot understand ಅವ್ರಿಗೆ ಏನು ಮೈಂಡಲ್ಲಿ ಏನಾಗ್ತಿರುತ್ತೆ ಅಂತ.
ಅಂದ್ರೆ ನನಗೆ ಐವತ್ತು ವರ್ಷಕ್ಕೂ ನನಗೆ ಪಾಪು ಆಗತ್ತೆ ಅಂತ ಒಂದು ಇಗ್ನೋರೆನ್ಸಾ ಅಥವಾ ಅವೇರ್ನೆಸ್ ಇಲ್ವಾ, ಅಥವಾ ನಮ್ದು ಓವರೀಸ್ ಎಲ್ಲಿವರೆಗೂ ಕೆಲಸ ಮಾಡತ್ತೆ ಅಂತ ಗೊತ್ತಿಲ್ವಾ, ಗೊತ್ತಿಲ್ಲ ಪಾಪ. ಬಟ್ ನನ್ನ ಹತ್ರ ಕೂತ್ಕೊಂಡಾಗ್ಲೂ she was in constant fear, ಏನ್ ಹೇಳ್ಬಿಡ್ತಾರೋ, ನಾನು ಏನ್ ಮಾಡ್ಬಿಡ್ಬೇಕಾಗತ್ತೋ.
ಹ್ಮ್ ಹ್ಮ್
ಕೊನೆಗೆ ತುಂಬಾ ಕಷ್ಟಪಟ್ಟು ಬ್ಲಡ್ ಟೆಸ್ಟ್ ಮಾಡಿಸಿ ಹೋಗಿದ್ದಾರೆ. ಇವಾಗ ಅದ್ರಲ್ಲಿ ಏನ್ ಬರುತ್ತೆ ನೋಡ್ಕೊಂಡು ನಮ್ಮ ಹಸ್ಬೆಂಡ್ನ ಕರೆಸಿ ಮಾತಾಡಬೇಕು. ಇದೊಂದು ದೊಡ್ಡ ಚಾಲೆಂಜು.
ಹ್ಮ್ ಹ್ಮ್ ಹ್ಮ್
ಸುಮಾರು ಜನ ಹೆಂಗಸರಲ್ಲಿ ಇವಾಗ ಕೆರಿಯರ್ ಆಂಬಿಷನ್ಸ್, ತುಂಬಾ ಬೆಳಿಬೇಕು, ನಾನು ದೂರ ದೂರದ ದೇಶಕ್ಕೆ ಹೋಗ್ಬೇಕು, ಇದನ್ನ ಅಚೀವ್ ಮಾಡಬೇಕು, ಅದನ್ನ ಅದರಲ್ಲೇ ಸುಮಾರು ಲೈಫ್ ಕಳ್ಬಿಡ್ತಾರೆ.
ಹೌದು, ಹ್ಮ್ ಹ್ಮ್
ತರ್ಟಿ ಸಿಕ್ಸ್ ಆದ್ರೂ ಅವ್ರು ಇನ್ನೂ ಫ್ಯಾಮಿಲಿ ಕಂಪ್ಲೀಟ್ ಮಾಡಬೇಕು ಅಂತ ಅವ್ರಿಗೊಂದು ಯೋಚನೆನೇ ಬಂದಿರಲ್ಲ.
ಹ್ಮ್
ಪ್ಲಸ್ ಒಂದು ಲೈಫ್ ಸ್ಟೈಲ್ ಡಿಸೀಸಸ್, ಇವಾಗ ಸಿಕ್ಕದವ್ರಿಗೆಲ್ಲ ಏನೋ ಒಂದು ಥೈರಾಯ್ಡ್ ಸಮಸ್ಯೆ ಇರುತ್ತೆ, ಅಥವಾ ಶುಗರ್ ಸಮಸ್ಯೆ ಇರುತ್ತೆ, ಅಥವಾ ಒಬೆಸಿಟಿ.
ಹೌದು.
ಆಮೇಲೆ ಹೋಗಿದ ತಕ್ಷಣ ಡಾಕ್ಟ್ರು ಹೆಂಗೋ ಮಾಡಿ ಒಂದು ಪಾಪು ಕೊಟ್ಬಿಡ್ತಾರೆ ಅಂತ ಒಂದು ಬಂಡ ನಂಬಿಕೆ ಬೇರೆ.
ಈಗಿನ ಅಡ್ವಾನ್ಸ್ ಟೆಕ್ನಾಲಜಿ ನಮ್ ಕೈ ಹಿಡಿಯುತ್ತೆ ಅಂತ.
ಯಾ ಕೈ ಹಿಡಿಯತ್ತೆ, I V F ಮಾಡ್ಬಿಡಿ ಮೇಡಮ್, ನಮ್ಗೆ ದುಡ್ಡು ಸಮಸ್ಯೆ ಇಲ್ಲ ಅಂತಾರೆ. ಹಂಗೆ I V F ಮಾಡ್ಲಿಕ್ಕೆ ಆಗಲ್ಲ, ನೀನು ಕೂಡ ಪ್ರೋತ್ಸಾಹಿಸಬೇಕು, ನೀನು ಕೂಡ ಲೈಫ್ ಸ್ಟೈಲ್ ಚೇಂಜ್ ಮಾಡ್ಕೋಬೇಕು.
ಹಾ
ಈ ತರ ತುಂಬಾ ಚಾಲೆಂಜಸ್ ಇದೆ.
ಹ್ಮ್ ಹ್ಮ್
ನಾವು ಒಂದು ಎಂಟೈರ್ ಪ್ರೋಗ್ರಾಮ್ ಚಾಲೆಂಜಸ್ ಮಾತಾಡ.
ಶ್ಯೂರ್ ಡಾಕ್ಟರ್, ಒಬ್ರು ಕಾಲರ್ ಇದ್ದರೆ ಮಾತನಾಡಿಸ್ತೀನಿ, ಪಲ್ಲವಿ ಅಂತ. ಇವ್ರು ಆಲ್ರೆಡಿ GarbhaGudi ivf ಸೆಂಟರ್ಗೆ ಹೋಗಿ ರಿಸಲ್ಟ್ ಅನ್ನ ಪಡ್ಕೊಂಡಿರೋರು. ನಮಸ್ತೆ.
ಹಲೋ, ನಮಸ್ತೆ ಮ್ಯಾಮ್.
ನಮಸ್ತೆ ಪಲ್ಲವಿ ಅವರೇ, ಸ್ವಲ್ಪ ಜೋರಾಗಿ ಮಾತನಾಡಿ, ಧ್ವನಿ ಸರಿಯಾಗಿ ಕೇಳಿಸ್ತಾ ಇಲ್ಲ.
ಹಾಂ, ಹೇಳಿ ಮ್ಯಾಮ್, ಹೇಳಿ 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 ಮ್ಯಾಮ್, ಕೇಳಿಸ್ತಿಲ್ವಾ?
ಓಕೆ, ಯಾವಾಗ ನೀವು GarbhaGudi ivf ಸೆಂಟರ್ಗೆ ಹೋಗಿರೋದು ಪಲ್ಲವಿ?
ಇವಾಗ ಆಗಸ್ಟಿಂದ ಮ್ಯಾಮ್.
ಆಗಸ್ಟ್ ಅಲ್ಲಿ ಹೋಗಿದ್ದೀರಾ?
ಹೌದು,
ಓಕೆ, ಏನ್ result?
Positive ma'am.
Positive. Okay, ಎಷ್ಟು ವರ್ಷ ಆಯ್ತು ಮದುವೆ ಆಗಿ ಪಲ್ಲವಿ ಅವರೇ?
ಮದುವೆ ಆಗಿ ಸಿಕ್ಸ್ ಇಯರ್ಸ್ ಆಗಿತ್ತು ಮ್ಯಾಮ್.
Six years.
ಹಾಂ,
ಓಕೆ, ಕೆಲವೊಂದಷ್ಟು ಪ್ರಶ್ನೆಗಳನ್ನ ಕೇಳ್ತೀನಿ, ಬೇಜಾರು ಮಾಡ್ಕೋಬೇಡಿ. ಅಂತ ಹೇಳಿದ್ರೆ ಯಾರಿಗೆ ಸಮಸ್ಯೆ ಇತ್ತು, ಏನ್ ಸಮಸ್ಯೆ ಆಗಿತ್ತು ನಿಮ್ಗೆ?
ಇಲ್ಲ ಹೇಳಿ. ಅಂದರೆ ನನಗೆ ಪ್ರಾಬ್ಲಮ್ ಇತ್ತು ಮ್ಯಾಮ್. ಅದು ಸ್ವಲ್ಪ ಏನೋ ಪಾಸಿಟಿವ್ ಎನರ್ಜಿ ಸಮಥಿಂಗ್ ಏನೋ ಇದಾಗಿದೆ ಬಾಡಿ ಆ್ಯಂಟಿಬಯೋಟಿಕ್ಸಲ್ಲಿ ಅಂತ ಅಂದ್ಬಿಟ್ಟು ಎಲ್ಲ ಆ್ಯಂಟಿಬಯೋಟಿಕ್ ಟೆಸ್ಟ್ ಎಲ್ಲ ಮಾಡಿದ್ರು.
ಹ್ಮ್ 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 ಓಕೆ
ಮಾಡಾದ್ಮೇಲೆ ಅದಕ್ಕೆ ತಕ್ಕನಂಗೆ ಟ್ರೀಟ್ಮೆಂಟ್ ಕೊಟ್ಟರು.
ಹ್ಮ್ ಹ್ಮ್ ಹ್ಮ್
ಅದಾದ್ಮೇಲೆ ಇವಾಗ ನನಗೆ ತ್ರೀ ಮಂತ್ಸ್ ಮ್ಯಾಮ್.
ಓಕೆ, ಅಂತ ಹೇಳಿದ್ರೆ ಪಲ್ಲವಿ ಅವ್ರು ಏನಾದರೂ ಹೆಲ್ತ್ ಇಶ್ಯೂಸ್ ಇತ್ತಾ ನಿಮ್ಗೆ?
ಹೆಲ್ತ್ ಇಶ್ಯೂಸ್ ಎಲ್ಲ ಏನಿರಲಿಲ್ಲ ಮೇಡಮ್, ಥೈರಾಯ್ಡ್ ಬಂದಿತ್ತಷ್ಟೇ.
ಓಕೆ ಓಕೆ ಓಕೆ
ಹ್ಮ್
ಅದಾದಮೇಲೆ ಏನೋ ಪ್ರಾಬ್ಲಮ್ ಇತ್ತು ಅಂದ್ಬಿಟ್ಟು ಆಶಾ ಮೇಡಮ್ನ ಕನ್ಸಲ್ಟ್ ಮಾಡಿದ್ವಿ.
ಹ್ಮ್
ಹ್ಮ್ ಹ್ಮ್ ಹ್ಮ್
ಅಂದರೆ ನಮ್ಮ ಹಸ್ಬೆಂಡ್ ಅವ್ರ ಅಕ್ಕಂಗೂ ಆಶಾ ಮೇಡಮೇ ಟ್ರೀಟ್ಮೆಂಟ್ ಕೊಟ್ಟಿದ್ದಿದ್ದು ಟೂ
ಹ್ಮ್
ಓಕೆ ಓಕೆ
ತೌಸಂಡ್ ಏಯ್ಟೀನಲ್ಲಿ. ಸೊ ಹಾಗಾಗಿ ನಾವು ಬೇರೆ ಎಲ್ಲೂ ತೋರಿಸೋದು ಬೇಡ ಅಂದ್ಬಿಟ್ಟು ವೆಯ್ಟ್ ಮಾಡಿ ಆಶಾ ಮೇಡಮ್ನೇ ಕನ್ಸಲ್ಟ್ ಮಾಡಿದ್ದು.
ಹ್ಮ್ ಹ್ಮ್
ಎಸ್, ಅಂದ್ರೆ ಆರು ವರ್ಷದಲ್ಲಿ ನೀವು ಬೇರೆ ಕನ್ಸಲ್ಟೇಷನ್ ತಗೊಂಡಿರ್ಲಿಲ್ವಾ?
ಇಲ್ಲ ಮೇಡಮ್, ನಮ್ಮ ಫ್ಯಾಮ್ಲಿಲಿ ಇದು ಎರಡು ಎರಡು ಮೆಂಬರ್ಗೂ ಅವರಿಂದನೇ ಪಾಸಿಟಿವ್ ಬಂದಿರೋದು.
ಹ್ಮ್
ಓಕೆ, ನಿಮ್ಮ ಫ್ಯಾಮಿಲಿಯಲ್ಲಿ ಆಲ್ರೆಡಿ ನೀವು ರಿಸಲ್ಟ್ ನೋಡಿರೋದಕ್ಕೆ ನಿಮ್ಗೇನು ಡೌಟ್ ಇರ್ಲಿಕ್ಕಿಲ್ಲ GarbhaGudi ivf ಸೆಂಟರ್ಗೆ ಹೋಗ್ಬೇಕಾದ್ರೆ?
ಹೌದು ಹೌದು, ಇಲ್ಲ ಇಲ್ಲ, ಅದಕ್ಕೋಸ್ಕರ ನಾವು ಸಿಕ್ಸ್ ಇಯರ್ಸ್ ವೆಯ್ಟ್ ಮಾಡಿ ಒಂದೇ ಸರಿಗೆ ಅವ್ರ ಹತ್ರನೇ ಹೋಗಿದ್ದು.
Yes, right right Doctor Asha S Vijay ಅವರೇ ಇವಾಗ ನಮ್ಮ ಸ್ಟುಡಿಯೋದಲ್ಲಿ ಇದ್ದಾರೆ, ನೀವು ಅವ್ರ ಜೊತೆಗೆ ಮಾತನಾಡ್ಬೋದು, thanks ಹೇಳ್ಬೋದು.
ಹೌದು,
ನಮಸ್ತೆ ಪಲ್ಲವಿ ಅವರೇ,
thank you ma'am.
ಹೇಗಿದ್ದೀರಾ?
ಚೆನ್ನಾಗಿದ್ದೀವಿ.
ಇವಾಗ ಟ್ವೆಲ್ ವೀಕ್ಸಾ?
ಹಾಂ, ಇಲ್ಲ ಮ್ಯಾಮ್, ಟೆಂತ್ ವೀಕ್ ನಡೀತಿದೆ.
Ten weeks.
ಹಾಂ,
Congratulations.
thank you ma'am.
S, ಒಂದ್ ಒಂದೇ ಸಮಯದಲ್ಲಿ ಒಂದು ರೈಟ್ ಕನ್ಸಲ್ಟೇಷನ್ ಹೇಗೆ ಹೆಲ್ಪ್ ಆಗುತ್ತೆ ಪಲ್ಲವಿ ಅವರೇ?
ಹೌದು ಮ್ಯಾಮ್, ತುಂಬ ಹೆಲ್ಪ್ ಆಗುತ್ತೆ. ಯಾಕಂದರೆ ಫಸ್ಟ್ ಅವ್ರ ಅಕ್ಕಂಗಂದರೆ ಲೆವೆನ್ ಇಯರ್ಸ್ ಬೇಬಿ ಇರಲಿಲ್ಲ. ಆವಾಗ ನಾವು ಫಸ್ಟು ಆಶಾ ಮೇಡಮ್ ಹತ್ರ ಬೇರೆ ಕಡೆ ಟ್ರೈ ಮಾಡಿದ್ರು ಅವರು.
ಓಕೆ. ಹ್ಮ್ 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 ಹ್ಮ್
ಆವಾಗ ಎಲ್ಲೂ ಆಗಿಲ್ಲ ಅಂದ್ಬಿಟ್ಟು ಆಶಾ ಮೇಡಮ್ದು ನಮ್ಗೆ ಯಾರೋ ಕಾಂಟ್ಯಾಕ್ಟ್ ಕೊಟ್ಟಿದ್ದರು.
ಓಕೆ.
ಅವ್ರ ಹತ್ರ ಹೋಗಾದ್ಮೇಲೆ ಪಾಸಿಟಿವ್ ಬಂದಿತ್ತು.
ಹ್ಮ್ ಹ್ಮ್ ಹ್ಮ್
ಸೊ ನಮ್ಮ ಮನೇಲೇ ಒಬ್ರಿಗೆ ಪಾಸಿಟಿವ್ ಬಂದಿರೋದ್ರಿಂದ ನಾವು ಬೇರೆ ಎಲ್ಲೂ ಹೋಗಕ್ಕೆ ಹೋಗಿಲ್ಲ, ನಮಗೂ ಅವ್ರ ಹತ್ರನೇ ಪಾಸಿಟಿವ್ ಬಂದಿದೆ.
ರೈಟ್. ಇವಾಗ ಹನ್ನೊಂದು ವರ್ಷ ಅಂದ್ರೆ ಅದು ಕೂಡ ದೊಡ್ಡ ಗ್ಯಾಪೇ ನಿಮ್ಮ ಫ್ಯಾಮಿಲಿ ವಿಷಯ ಹೇಳ್ತಾ ಇದ್ರಿ ನೀವು.
ಹೌದು ಹೌದು ಹಾಂ.
ಜೊತೆಗೆ ಇಷ್ಟು ವರ್ಷಗಳವರೆಗೆ ಸುಮ್ಮನೆ ಸಮಯ ವ್ಯರ್ಥ ಮಾಡೋದು ಅಥವಾ ರೈಟ್ ಕನ್ಸಲ್ಟೇಷನ್ ಯಾರು ಯಾರ ಜೊತೆಗೆ ಮಾತನಾಡಬೇಕು, ಎಲ್ಲಿಗೆ ಹೋಗ್ಬೇಕು ಅಂತ ಗೊಂದಲದಲ್ಲಿರುವಂತವರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ಪಲ್ಲವಿ ಅವರೇ?
ಏನು ಮೇಡಮ್ ಅಂದರೆ ಎಲ್ಲ I V F ಸೆಂಟರ್ಸಲ್ಲೂ ಯಾವ ಥರ ಟ್ರೀಟ್ಮೆಂಟ್ ಕೊಡ್ತಾರೆ ನನಗೆ ಗೊತ್ತಿಲ್ಲ.
ಹ್ಮ್ ಹ್ಮ್
ನಾನು ಎರಡು ಅನುಭವದಲ್ಲಿ ನೋಡ್ದಂಗೆ ಸಿಸ್ಟರ್ಸ್ ಆಗಲಿ ಆಶಾ ಮೇಡಮ್ ಆಗಲಿ ಎಲ್ಲರಿಗೂ I suggest ಮಾಡಲ್ಲ.
ಹ್ಮ್ ರೈಟ್.
ಅವ್ರವ್ರಿಗೆ ಏನೇನು ಪ್ರಾಬ್ಲಮ್ ಇದೆಯೋ ಅದ್ರ ಪ್ರಕಾರನೇ ಟ್ರೀಟ್ಮೆಂಟ್ ಕೊಡ್ತಾರೆ.
ಹ್ಮ್ ಹ್ಮ್
ಎಲ್ಲನೂ ನೋಡಿ ಅವ್ರ ಕೈಯಲ್ಲಿ ಅವ್ರಿಗೆ ಪಾಸಿಟಿವ್ ಆಗಲಿ ಅವರು ದೇಹ ಸಂ ಏನು ಸ್ಪಂದಿಸಿಲ್ಲ ಅಂದರೆ ಮಾತ್ರ I V ಎಫ್ಗೆ ಸಜೆಸ್ಟ್ ಮಾಡ್ತಿದ್ದಾರೆ.
ಹ್ಮ್ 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 okay.
ನಮಗೇನು I V F ಇದು ಮಾಡಿಲ್ಲ, ನಮ್ಗೆ ನ್ಯಾಚುರಲ್ ಆಗೇ ಆಯಿತು.
ಅವ್ರಿಗೆ ನ್ಯಾಚುರಲ್
ಫೋರ್ ಮಂತ್ಸ್ ಟ್ರೀಟ್ಮೆಂಟ್ ತೊಗೊಂಡೆ, ನ್ಯಾಚುರಲ್ ಆಗೇ ಆಯಿತು.
Oh oh
ಅವ್ರ ಅಕ್ಕಂಗೆ I V F ಮಾಡಿದ್ದಾರೆ.
right, super, congratulations once again. ಹಾಗೆ ಕರೆ ಮಾಡಿ ನಿಮ್ಮ ಅಭಿಪ್ರಾಯವನ್ನು ಹಂಚಿಕೊಂಡಿರೋದಕ್ಕೆ ಧನ್ಯವಾದಗಳು. ಡಾಕ್ಟರ್ ಅವರೇನು ಆಂಟಿಬಯೋಟಿಕ್ ಬಗ್ಗೆ ಹೇಳ್ತಾ ಇದ್ರು, ಏನ್ ಸಮಸ್ಯೆ ಆಗಿತ್ತು ಅಂತ?
ಆ್ಯಕ್ಚುಲಿ ಅವ್ರಿಗೆ ಗರ್ಭ ನಿಲ್ತಿರ್ಲಿಲ್ಲ. ಸೊ ಇಮ್ಯುನಾಲಜಿಸ್ಟ್ ಅಂತ ನಮ್ಮದು ಸ್ಪೆಷಲಿಸ್ಟ್ ಇರ್ತಾರೆ.
ಹ್ಮ್ ಹ್ಮ್ ಹ್ಮ್
ಸೊ ಯಾಕೆ ಅಬಾರ್ಷನ್ಸ್ ಆಗ್ತಿದೆ, ಗರ್ಭ ನಿಲ್ತಿಲ್ಲ ಅಂತ ನಾವು ಟೆಸ್ಟ್ ಮಾಡ್ತೀವಿ.
ಹ್ಮ್ ಹ್ಮ್ ಹಾ
ಸೊ ನಮ್ಮ ಬಾಡಿಲಿ ನಮ್ಮದೇ ಆ್ಯಂಟಿಬಾಡೀಸ್ ಬರ ಇದು ಡೆವಲಪ್ ಆಗಿಬಿಟ್ಟು ನಮ್ಮ ಟಿಶ್ಯೂಸ್ನ ಅದೇ ಡಿಸ್ಟ್ರಾಯ್ ಮಾಡುತ್ತೆ.
ಹಾ
ಫಾರ್ ಎಕ್ಸಾಂಪಲ್, ನಿಮ್ಗೆ ಬ್ಯಾಕ್ಟೀರಿಯಾ ಅಥವಾ ವೈರಸ್ ಬಂದರೆ ಹೆಂಗೆ ಆ್ಯಂಟಿಬಾಡೀಸ್ ಪ್ರೊಡ್ಯೂಸ್ ಆಗಿ ಡಿಸ್ಟ್ರಾಯ್ ಮಾಡುತ್ತೋ ಆ ಥರ ನಂದು ಆರ್ಗನ್ಸ್ನ ನಂದೇ ಟಿಶ್ಯೂಸ್ನ ಡ್ಯಾಮೇಜ್ ಮಾಡುತ್ತೆ.
ಓಕೆ ಓಕೆ ಹೌದು. ಹ್ಮ್ ಓಕೆ, ಥೈರಾಯ್ಡ್ ಅಲ್ಲಿ ಕೇಳಿದ್ವಿ, ಬಟ್ ಇಲ್ಲ ಆಗುತ್ತೆ ಅಂತ ಗೊತ್ತಿರಲಿಲ್ಲ.
ಯಾ ಎಕ್ಸಾಕ್ಟ್ಲಿ.
ಹಾ
ಸೊ ಅವ್ರಿಗೆ ಆ ಸಮಸ್ಯೆ ಇತ್ತು.
ಓಕೆ.
ಸೊ ಅದಕ್ಕೆ ಅವ್ರಿಗೆ ನಿಲ್ತಾ ಇರಲಿಲ್ಲ. ಸೊ ಇಮ್ಯುನಾಲಜಿಸ್ಟ್ ಅವ್ರಿಗೆ ನಾಲ್ಕು ತಿಂಗಳು ಮೆಡಿಸಿನ್ಸ್ ಕೊಟ್ಟಿದ್ರು.
ಹ್ಮ್ ಹ್ಮ್
ಅದು ನಾಲ್ಕನೇ ತಿಂಗಳು ತುಂಬ್ತಿದ್ದಂಗೆ she has conceived naturally.
Hmm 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 hmm
But ಅವ್ರಿಗೆ ಗರ್ಭಕೋಶದಲ್ಲೂ ಸಮಸ್ಯೆ ಇತ್ತು, ಅದನ್ನೆಲ್ಲ ರೆಕಗ್ನೈಸ್ ಮಾಡಿ ಕಂಪ್ಲೀಟಾಗಿ ಟ್ರೀಟ್ ಆಗಿತ್ತು.
ಹ್ಮ್ ಹ್ಮ್
ಪ್ಲಸ್ ಇದನ್ನು ಅವ್ರಿಗೆ ನೀಟಾಗಿ ನಾವು ಹೇಳ್ದಂಗೆ ಮಾಡಿಸ್ಕೊಂಡಿರೋದ್ರಿಂದ she has got a positive result.
ಹ್ಮ್ ಈ ತರ ಪ್ರಾಬ್ಲಮ್ಸ್ ಎಷ್ಟು ಜನರಲ್ಲಿ ಬರ್ಬೋದು ಡಾಕ್ಟರ್? ಇವಾಗ ಹಂಡ್ರೆಡ್ ದಂಪತಿಗಳು ಬಂದ್ರೆ ಔಟ್ ಆಫ್ ಹಂಡ್ರೆಡ್ ಯಾರಲ್ಲಿ ಈ ತರ ಸಮಸ್ಯೆ ಇರ್ಬೋದು?
ಹ್ಞೂ ಇಮ್ಯುನಾಲಜಿಸ್ಟ್ okay, around ten to twelve.
ಹೌದು ಹೌದು. ಹಾ ಹಾ ತುಂಬಾ ರೇರ್ ಕೇಸಸ್ ಹಾಗೆ ಅನ್ಸ.
Yeah
ಬಟ್ ಅದನ್ನ ಹೇಗೆ ಡಯಾಗ್ನೋಸ್ ಮಾಡೋದು, ಇದೇ ತರ ಸಮಸ್ಯೆ ಆಗ್ತಾ ಇದೆ ಅಂತ?
ಅವ್ರಿಗೆ ನಾವು ಇಮ್ಯುನಾಲಜಿಸ್ಟ್ ಕನ್ಸಲ್ಟೇಷನ್ ಕೊಡ್ತೀವಿ.
ಹ್ಮ್ ಹ್ಮ್
ಪ್ಲಸ್ ಅವ್ರಿಗೆ ಸ್ವಲ್ಪ ಸ್ಪೆಷಲ್ ಟೆಸ್ಟ್ ಇರುತ್ತೆ.
ಹ್ಮ್
ಸೊ ನಿಮ್ಗೆ ಇಮ್ಯುನಾಲಜಿಕಲಿ ಏನಾರ ಪ್ರಾಬ್ಲಮ್ಸ್ ಆಗ್ತಿದೆಯಾ ಅಂತ ಈಸಿಯಾಗಿ ಕಂಡುಹಿಡಿಬೋದು ಇವಾಗ.
ಹ್ಮ್
ಸೊ ಅವ್ರಿಗೆ ಕಪಲ್ಸ್ ನಂಬಿಟ್ಟು ಟೆಸ್ಟ್ ಮಾಡಿಸ್ಬೇಕಷ್ಟೆ. ಸೊ ಅದ್ರಲ್ಲಿ ಗೊತ್ತಾಗ್ಬಿಡುತ್ತೆ ಅಬಾರ್ಷನ್ಸ್ ಯಾಕೆ ರಿಪೀಟೆಡ್ ಆಗಿ ಆಗ್ತಿದೆ, ಏನಕ್ಕೆ ಅವ್ರಿಗೆ I V F fail ಆಗ್ತಿದೆ, ಮದುವೆ ಆಗಿ ಇಷ್ಟು ವರ್ಷ ಆದರೂ ಯಾಕೆ ಕನ್ಸೀವ್ ಆಗ್ತಿಲ್ಲ.
ಹ್ಮ್ ಹ್ಮ್ ಹ್ಮ್
ಸಿಂಪಲ್ ಮೆಡಿಕೇಶನಲ್ಲೇ ಸರಿ ಹೋಗ್ಬಿಡ್ತಾರೆ.
ಓಕೆ ಓಕೆ ಡಾಕ್ಟರ್, ಮತ್ತೊಬ್ರು ಕಾಲರ್ ಇದ್ದಾರೆ, ಮಾತನಾಡಿಸ್ತೀನಿ. ದೀಪಾ ಅಂತ, ಇವರು ಕೂಡ GarbhaGudi ivf ಸೆಂಟರ್ಗೆ ಹೋಗಿ ಆಲ್ರೆಡಿ ಟ್ರೀಟ್ಮೆಂಟ್ ಅನ್ನ ಪಡೆದುಕೊಂಡು ಯಶಸ್ವಿ ಆಗಿರೋರು. ನಮಸ್ತೆ.
ನಮಸ್ತೆ ಮ್ಯಾಮ್.
ಓಕೆ, ನಿಮ್ಮ ಹೆಸರು ರೂಪಾ ಅಲ್ವಾ?
ದೀಪ.
ಹಾಂ, ರೂಪಾ ಅಂತ ಮ್ಯಾಮ್ ಮಾತಾಡ್ತಾ.
ರೂಪಾ, ಓಕೆ ಓಕೆ. ಎಷ್ಟು ವರ್ಷ ಆಯ್ತು ಮದ್ವೆ ಆಗಿ ರೂಪಾ ಅವರೇ?
ಇವಾಗ ಫೈವ್ ಇಯರ್ಸ್ ಸ್ಟಾರ್ಟ್ ಇದೆ ಮ್ಯಾಮ್ ನಮ್ಮದು.
ಓಕೆ, ಅಂದ್ರೆ ಅಂದ್ರೆ ಮದ್ವೆ ಆಗಿ ಎಷ್ಟು ವರ್ಷ ಆಯ್ತು ಅಂತ?
ಐದನೇ ವರ್ಷ ಸ್ಟಾರ್ಟ್ ಇದೆ.
ಐದನೇ ವರ್ಷ. ಓಕೆ ಓಕೆ. ಸೊ ನೀವು ಹೇಗೆ ಯಾವಾಗ ಹೋಗಿರೋದು GarbhaGudi I V ಸೆಂಟರ್ಗೆ?
ಇದು ಇವಾಗ ನಮ್ಗೆ ತ್ರೀ ಮಂತ್ ಆಯಿತು ಮ್ಯಾಮ್. ಇವಾಗ ತೋರಿಸ್ತಾ
ತ್ರೀ ಮಂತ್ಸ್ ಆಯ್ತು. ರಿಸಲ್ಟ್?
ರಿಸಲ್ಟು ನಮ್ಮದು ಇವಾಗ ತ್ರೀ ಮಂತ್ ಪ್ರೆಗ್ನೆಂಟ್ ಇದ್ದೀನಿ ಮ್ಯಾಮ್ ಮ್ಯಾಮ್ ಈಗ.
ಓಕೆ ಓಕೆ, ಹೋದ ತಕ್ಷಣ ರಿಸಲ್ಟ್ ಸಿಕ್ಕಿದೆ ನಿಮಗೆ.
ಹಾಂ, ಓಕೆ ಮ್ಯಾಮ್. ಫಸ್ಟ್ ಟೈಮೇ
ಹೇಗನ್ನಿಸ್ತು GarbhaGudi I V ಸೆಂಟರ್ಗೆ ಭೇಟಿ ಕೊಟ್ಟು?
ಚೆನ್ನಾಗಿ ಅನಿಸ್ತು ಮ್ಯಾಮ್.
ಹ್ಮ್ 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 ಐದು ವರ್ಷದಲ್ಲಿ ಬೇರೆ ಕಡೆ ಕನ್ಸಲ್ಟೇಷನ್ ತಗೊಂಡಿದ್ರಾ ರೂಪಾ?
ತುಂಬ ಖುಷಿ ಆಯಿತು. ತೊಗೊಂಡಿದ್ವಿ ಮ್ಯಾಮ್, ಆದರೆ ನಮ್ಗೆ ಸರಿಯಾಗಿ ಆಗಿರಲಿಲ್ಲ. ಇಲ್ಲಿ ಬಂದ ಮೇಲೆ ನಮ್ಗೆ ಟ್ರೀಟ್ಮೆಂಟು
ಹ್ಞೂ
ಓಕೆ ಓಕೆ.
ಎಲ್ಲ ಚೆನ್ನಾಗಿ ಆಗಿದೆ ರೀ. ಒಟ್ಟು ಖುಷಿ ವಿಚಾರ ಸಿಕ್ಕಿದೆ ನಮಗೆ.
ಹ್ಮ್ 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 ಓಕೆ, GarbhaGudi ಹೋಗ್ಬೇಕಾದ್ರೆ ಆ ಕಾನ್ಫಿಡೆನ್ಸ್ ಇತ್ತಾ, ಇಲ್ಲ ಆಗುತ್ತೆ ಒಂದು ರಿಸಲ್ಟ್ ಸಿಗತ್ತೆ ಅಂತ?
ಇತ್ತು ಮ್ಯಾಮ್, ಇತ್ತು ರೀ.
ಹ್ಮ್ ಹ್ಮ್ ಹ್ಮ್
ನಾನೆಲ್ಲ ನೋಡ್ತಾ ಇದ್ದೆ ರೀ ಯೂಟ್ಯೂಬಲ್ಲಿ ಅಲ್ಲಿ ಇಲ್ಲಿ ಅಂತ.
ಹ್ಞೂ
ಓಕೆ ಓಕೆ ಓಕೆ.
ಅದು ಎಲ್ಲ ಚೆನ್ನಾಗಿದೆ.
ನಿಮ್ಮಲ್ಲಿ ನಿಮ್ಮಲ್ಲಿ ಹಸ್ಬೆಂಡ್ ಅಂಡ್ ವೈಫ್ ಅಲ್ಲಿ ಯಾರಲ್ಲಿ ಸಮಸ್ಯೆ ಇತ್ತು, ಏನ್ ಪ್ರಾಬ್ಲಮ್ ಆಗ್ತಾ ಇತ್ತು ನಿಮ್ಗೆ?
ಏನಿಲ್ಲ ರೀ, ಏನು ಸಮಸ್ಯೆ ಇದ್ದಿರಲಿಲ್ಲ ನಮಗೆ.
ಹ್ಮ್
ಅದು ಪ್ರೆಗ್ನೆನ್ಸಿನೇ ಆಗ್ತಾ ಇರಲಿಲ್ಲ ನಮಗೆ ರೀ.
ಹಾ
ಅದಕ್ಕೋಸ್ಕರ ಟ್ರೀಟ್ಮೆಂಟ್ಗೆ ಬಂದ್ವಿ ರೀ. ಅದು ಇದು
ಹ್ಮ್ ಹ್ಮ್
ಇವ್ರ ಹಸ್ಬೆಂಡ್ ಆರ್ಮಿಲಿದ್ದಾರ?
ಇಲ್ಲಿ ತೋರ್ಸಿದ ಮೇಲೆ ಓಕೆ.
ಎಸ್, ಅಂದ್ರೆ ಏನ್ ಕೆಲಸ ಮಾಡ್ಕೊಂಡಿದ್ರು ನಿಮ್ಮ ಹಸ್ಬೆಂಡ್?
ಆರ್ಮಿ ಇದ್ದಾರೆ ಅವರು.
ಓಕೆ, ಆ ಡಿಸ್ಟೆನ್ಸ್ ಕೂಡ ಮ್ಯಾಟರ್ ಆಗುತ್ತೆ ಅಂತ.
ಹೌದು ರೀ.
ಓಕೆ ಓಕೆ, ಟ್ರೀಟ್ಮೆಂಟ್ ತಗೊಳ್ಳೋದಕ್ಕೂ ಕೂಡ ನೀವು ಆ ಮಂತ್ಗಳನ್ನೆಲ್ಲ ಕೌಂಟ್ ಮಾಡಿಕೊಂಡು ತುಂಬಾ ಕಷ್ಟ ಆಗುತ್ತೆ ಅಂತ ಅಲ್ವಾ ಡಾಕ್ಟರ್, ಈ ತರ ಇದ್ದಾಗ ಟ್ರೀಟ್ಮೆಂಟ್ ಮಾಡೋದು?
ಹ್ಞೂ ಯಾ, ದೂರ ದೂರ ಇರ್ತಾರೆ, ಬೇರೆ ಕಡೆ ವರ್ಕ್ ಮಾಡ್ತಿರ್ತಾರೆ.
ಹ್ಮ್ ಹ್ಮ್ ಹ್ಮ್
ಅಂಥವ್ರು ಯಾವಾಗ ಬರ್ತಾರೋ ಇಯರ್ಲಿ ಒನ್ಸು, ಅವಾಗ ಮಾತ್ರ fertility treatment ತೊಗೊಳ್ಬೇಕು ಅಂತ ಒಂದು ಇದಿರುತ್ತೆ.
ಹೌದು ಹೌದು.
ಬಟ್ ಇವಾಗೆಲ್ಲ ಸೆಮೆನ್ ಫ್ರೀಸ್ ಮಾಡ್ಬೋದು ಹಸ್ಬೆಂಡ್ಸ್ದು, ಐದು ವರ್ಷ ಹತ್ತು ವರ್ಷ ಕೂಡ ಪ್ರಿಸರ್ವ್ ಮಾಡ್ಬೋದು.
ಹ್ಮ್ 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 ಓಕೆ, ಇವ್ರು ತಗೊಂಡಿದಾರಾ ರೂಪಾ ಅವರೇ? ಅದರ ಬೆನಿಫಿಟ್ ಏನಾದರೂ ಸಿಕ್ಕಿದೆಯಾ ನಿಮ್ಗೆ?
ಏನಾಯಿತು?
ಈ ಸೆಮೆನ್ ಫ್ರೀಸಿಂಗ್ ಅಲ್ಲಿ ಏನಾದರೂ ಬೆನಿಫಿಟ್ ಆಗಿದೆಯಾ ನಿಮ್ಗೆ?
ಹಾಂ, ಇವಾಗ ಹಸ್ಬೆಂಡ್ ಹಾಗೆ ಮಾಡಿರೋದು ಮ್ಯಾಮ್ ನಮಗೆ.
ಓಕೆ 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 ಅಂತ ಹೇಳಿದ್ರೆ ದೂರ ಇರೋದ್ರಿಂದ ಬೇರೆ ಆಪ್ಷನ್ಸ್ಗಳಿರೋದಿಲ್ಲ.
ಸೆಮೆನ್ ಫ್ರೀಸ್ ಮಾಡ್ಬಿಟ್ಟು ಹೋಗಿದ್ದು ರೀ. ಅವ್ರಿಗೆ ಟೈಮ್ ಸಿಕ್ಕಿರಲಿಲ್ಲ ಅಂತ ಅವರು ಮುಂಚೆನೇ ಸೆಮೆನ್ ಫ್ರೀಸ್ ಮಾಡಿಬಿಟ್ಟು ಹೋಗಿದ್ರು ರೀ. ಅದು ನನಗೆ ಅದ್ರ ಮೇಲೆ ನಾನು I V F ಮಾಡಿಸಿದ ಮೇಲೆ ಅದು ಇದಾಯಿತು.
ಎಸ್, ಇದು ಇದು ಆಕ್ಚುಲಿ ರಿಯಲ್ ಚಾಲೆಂಜ್ ಇದು ಡಾಕ್ಟರ್ ನಿಮ್ಗೆ.
ಯಾ,
Yes, doctor Asha S Vijay ಅವ್ರು ನಮ್ಮ ಸ್ಟುಡಿಯೋದಲ್ಲಿ ಇದ್ದಾರೆ, ಮಾತನಾಡಬಹುದು ನೀವು ಅವ್ರ ಜೊತೆಗೆ.
ನಮಸ್ತೆ ರೂಪಾ,
ನಮಸ್ತೆ ಮ್ಯಾಮ್.
ಎಷ್ಟು ವೀಕ್ಸ್ ಅಪ್ಪ ಈಗ?
ಇವಾಗ ಟೆನ್ ತ್ರೀ ಮಂತ್ಸ್ ಸ್ಟಾರ್ಟ್ ಇದೆ ಮ್ಯಾಮ್ ಇದು ನಮ್ಮದು.
Very good, very nice, congratulations Roopa.
Thank you ma'am.
ನೋಡಿ, ಸೈನ್ಸ್ ಎಷ್ಟು ಆವಿಷ್ಕಾರಗಳಾಗಿದೆ ಅಂತಂದರೆ ಹಸ್ಬೆಂಡ್ ಎಷ್ಟು ದೂರ ಇದ್ರೂ ನಿಮಗೆ ಮ ಇದುವಾಗ ಸಂತಾನ ಆಗ್ತಿದೆ ಅಂತಂದರೆ ನಮಗೆಲ್ಲ ತುಂಬ ಸಂತೋಷ ಆಗುತ್ತೆ.
ಹೌದು.
ಹೌದು ಮ್ಯಾಮ್, ನಾವು ತುಂಬ ತುಂಬ ಅಂದರೆ ಖುಷಿ ಪಟ್ವಿ ಮ್ಯಾಮ್.
ಹ್ಮ್ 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 ಹ್ಮ್
ಇಲ್ಲಿ ಬಂದ ಮೇಲೆ ಅದು ಗರ್ಭಗುಡಿಗೆ ಬಂದ ಮೇಲೆ ನಮ್ಗೆ ತುಂಬ ಅಂದರೆ ತುಂಬ ಖುಷಿ ಆಗಿದೆ ಮ್ಯಾಮ್. ನಾವು ಹೇಳೋಕ್ಕೆ ಆಗ್ತಾ ಇಲ್ಲ ರೀ, ಅಷ್ಟು ಖುಷಿ ಆಗ್ತಾ ಇದೆ.
ಯಾ, ದೇವ್ರ ದಯೆ ನಿಮ್ಮ ಮೇಲಿದೆ.
ನಿಜ.
Very happy for you.
Okay ma'am.
Yes, congratulations Roopa ಅವರೇ, ಒನ್ಸ್ ಅಗೇನ್ ಕರೆ ಮಾಡಿದ್ದಕ್ಕಾಗಿ ಧನ್ಯವಾದಗಳು. ಡಾಕ್ಟರ್, ನಿಜಕ್ಕೂ ಇದೇ ತರ ಇವಾಗ ಒಂದು ಆರ್ಮಿಲಿ ಇರೋದು, ಆಮೇಲೆ ಎನ್ ಆರ್ ಐಗಳು, ಡಿಸ್ಟೆನ್ಸ್ ಅಲ್ಲಿ ಇರುವಂತವ್ರು ತುಂಬಾ ಸಮಸ್ಯೆ ಆಗುತ್ತೆ ಅಂತ.
ಹ್ಞೂ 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 ಹ್ಞೂ
ಬಟ್ ಈ ಎಗ್ ಫ್ರೀಸಿಂಗ್ ಒಂದ್ ರೀತಿ ವರ ಅಂತ ಹೇಳ್ಬೋದು ಅವ್ರುಗಳಿಗೆ?
Semen freezing.
ಹಾ, semen freezing.
Actually both.
Yeah yeah hmm
ವೀರ್ಯಾಣುಗಳ freeze ಮಾಡಿದ್ರೆ ಹಸ್ಬೆಂಡ್ಸ್ ಕೆಲಸ ಮಾಡ್ತ ಪಾಡ್ ಅವ್ರು ಬೇರೆ ಕಡೆ ಇರಬಹುದು. ವೈಫ್ ಅಕಸ್ಮಾತ್ ಇಲ್ಲಿದ್ರೆ ನಾವು ಅವ್ರನ್ನ ಮಾನಿಟರ್ ಮಾಡಿಕೊಂಡು ಯಾವಾಗ I U I ಮಾಡಬೇಕು ಅಂತ ನಾವು ಕರೆಕ್ಟಾಗಿ ಪಿನ್ ಪಾಯಿಂಟ್ ಮಾಡಿ ಸ್ಕ್ಯಾನ್ ಮೂಲಕ ಅವ್ರಿಗೆ ಸ್ಯಾಂಪಲ್ನ ಅವತ್ತಿನ ದಿವಸ ಥಾ ಮಾಡಿ ಅದನ್ನ ಇಂಜೆಕ್ಟ್ ಮಾಡ್ತೀವಿ.
ರೈಟ್. ಹ್ಮ್ ಹ್ಮ್
ಸುಮಾರು ಜನ ಅದ್ರಲ್ಲಿ ಕನ್ಸೀವ್ ಆಗ್ತಾರೆ.
ಓಕೆ.
ಇಲ್ಲಾಂದ್ರೆ ಅಷ್ಟಷ್ಟು ದಿವಸ ಲೀವ್ ಹಾಕ್ಬಿಟ್ಟು ಬರೋದ್ರಲ್ಲಿ ಅವ್ರಿಗೆ ತುಂಬ ಕಷ್ಟ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಇವಾಗ ಹೆಣ್ಮಕ್ಳು ದೂರದ ದೇಶಕ್ಕೆ ಓದೋದಕ್ಕೆ ಹೋಗ್ತಾರಲ್ಲ, ಅವರು ಕೂಡ ಎಗ್ ಫ್ರೀಸ್ ಮಾಡಿಬಿಟ್ಟು ಹೋಗ್ತಾರೆ. ಸೊ that ಅದ್ರ ಕ್ವಾಲಿಟಿ ಮೇಂಟೈನ್ ಆಗುತ್ತೆ.
ಹ್ಮ್
ಮತ್ತು ಏಜ್ ಕ್ರಾಸ್ ಆದ್ರೂ ಅವ್ರಿಗೊಂದು ಭಯ ಇರಲ್ಲ.
ಹ್ಮ್ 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 ಡಾಕ್ಟರ್, ಇವಾಗ ಬೋನಸ್ ಎಲ್ಲ ಬರೋದು ವರ್ಷಕ್ಕೊಂದ್ಸಲ, ಬಟ್ garbhagudi ಯಲ್ಲಿ ಅವಾಗ ಅವಾಗ ಬೋನಸ್ಗಳು ಸಿಗ್ತಾ ಇರುತ್ತೆ ಅಂತ ಹೇಳಿದ್ರೆ ಈ ಕ್ಯಾಂಪ್ಗಳನ್ನ ಮಾಡ್ತಾ ಇರ್ತೀರಾ, ಫ್ರೀ ಕ್ಯಾಂಪ್ಗಳನ್ನ. ಸೊ ಒಂದು ಫ್ರೀ ಕನ್ಸಲ್ಟೇಷನ್ ಸಿಗುತ್ತೆ, ಅಲ್ಲಲ್ಲಿ ಆಗ್ತಾನೆ ಇರುತ್ತೆ. ಈ ಬಾರಿ ಎಲ್ಲಿ ಫ್ರೀ ಕ್ಯಾಂಪ್ಗಳಾಗ್ತಾ ಇದೆ, ಯಾರು ಬೆನಿಫಿಟ್ ತಗೋಬಹುದು?
ಆ್ಯಕ್ಚುಲಿ ತುಂಬ ಕಡೆ ಇದೆ. ಮಾರ್ಚಲ್ಲಿ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಇರೋದ್ರಿಂದ ತುಂಬ ಜನಕ್ಕೆ ಇದು ತಲುಪಲಿ ಅಂದ್ಬಿಟ್ಟು ಹೆಬ್ಬಗೋಡಿ, ನೀಲಸಂದ್ರ, ದೊಡ್ಡಬಳ್ಳಾಪುರ, ಮಾಗಡಿ ರೋಡು, ಆಮೇಲೆ ಮಳವಳ್ಳಿ ತುಂಬ ಕಡೆ ಕ್ಯಾಂಪ್ಸ್ ಆರ್ಗನೈಸ್ ಮಾಡಿದ್ದಾರೆ.
ಹ್ಮ್ ಹಾ ಹ್ಮ್ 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 ಹ್ಮ್
ಅವ್ರಿಗೆ ಆ ನಂಬರ್ಗೆ ಕಾಲ್ ಮಾಡಿದ್ರೆ ಅವ್ರವ್ರ ಏರಿಯಾಲಿ ಯಾವಾಗಿರುತ್ತೆ ಅಂತ ಕಂಪ್ಲೀಟ್ ಡೀಟೇಲ್ಸ್ ಕೊಡ್ತಾರೆ. ಅವ್ರದ್ದು ಏನೇನಿದೆಯೋ ರಿಪೋರ್ಟ್ಸ್ ತೊಗೊಂಡು ಬಂದು ಡಾಕ್ಟರ್ಸ್ನ ಮೀಟ್ ಮಾಡಿದ್ರೆ ಏನು ಪ್ರಾಬ್ಲಮ್ಸ್ ಅಂತ ಪಿನ್ ಪಾಯಿಂಟ್ ಮಾಡ್ಬೋದು.
ರೈಟ್.
ಸುಮ್ಮ ಸುಮ್ಮನೆ ಟೆಸ್ಟ್ಗಳು ಮಾಡ್ಕೊಳ್ಳೋ ಬದಲು ಆಲ್ರೆಡಿ ಟೆಸ್ಟ್ಗಳಾಗಿದ್ದರೆ ಅದನ್ನು ನೋಡ್ಬೋದು, ಯಾರಲ್ಲಿ ಸಮಸ್ಯೆ ಅಂತ ನೋಡ್ಬಿಟ್ಟು ಅವ್ರಿಗೆ ಟ್ರೀಟ್ಮೆಂಟ್ ಫಾರ್ಮುಲೇಟ್ ಮಾಡ್ಬೋದು ಒಂದು.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಈ ವರ್ ಈ ತಿಂಗಳು ಸಂಕಲ್ಪ ಅಂತ ಒಂದು ಆಫರ್ ಇದೆ. ಸೊ ಹೆಂಗಸರು ಬಂದ್ಬಿಟ್ಟು ಅವ್ರದ್ದು fertility ಸ್ಕೋರ್ ಎಷ್ಟಿದೆ ಅಂತ ಚೆಕ್ ಮಾಡ್ಕೋಬೋದು.
ಓಕೆ. ಹ್ಮ್
ಪ್ಲಸ್ ಅವ್ರ ಹಸ್ಬೆಂಡ್ಸ್ಗೂ ಫ್ರೀ ಮಾಡಿದ್ದೀವಿ, ಬರೀ ವಿಮೆನ್ಸ್ ಡೇ ಅಂತ ಅಲ್ಲ, ಅವ್ರದ್ದು ಹಸ್ಬೆಂಡ್ಸ್ನು ಕರ್ಕೊಂಬಂದು ಅವ್ರ ಟೆಸ್ಟ್ ಕೂಡ ಮಾಡಿಸ್ಕೋಬೋದು. ಯಾರಲ್ಲಿ ಸಮಸ್ಯೆ ಅಂತ ಗೊತ್ತಾಗ್ಬಿಟ್ರೆ ಅಟ್ಲೀಸ್ಟ್ ಅವ್ರಿಗೆ ನಾವು ಕಾನ್ಸಂಟ್ರೇಟೆಡ್ ಆಗಿ ಫೋಕಸ್ ಮಾಡ್ಬೋದು ಅಂತ.
ಓಕೆ ಓಕೆ ಇದು ಇದು ಸ್ಪೆಷಲ್ ವಿಶೇಷ ವಿಶೇಷ ದಿನದ ಬಗ್ಗೆ ಅಂತ.
ಯಾ
ಇನ್ನು ಎಲ್ಲ ಸಮಸ್ಯೆಗಳು ನಿಮ್ಮ ಹತ್ರ ಹೇಳ್ಕೊಳ್ತಾರೆ, ಸಮಸ್ಯೆ ಏನಿದೆ ಅಂತಲೂ ಗೊತ್ತಾಗುತ್ತೆ.
ಹ್ಞೂ
ಆಫರ್ಡ್ ಮಾಡೋಕ್ಕಾಗಲ್ಲ ಟ್ರೀಟ್ಮೆಂಟ್ಗಳನ್ನು, I V F I U ಐಗಳನ್ನು, ಅವ್ರುಗಳಿಗೇನಾದರೂ ಆಪ್ಷನ್ಸ್ಗಳಿದೆಯಾ ಗರ್ಭಗುಡಿಯಲ್ಲಿ?
ಹ್ಞೂ ಆ್ಯಕ್ಚುಲಿ ನಮ್ಮದು GarbhaGudi ಸ್ಟಾರ್ಟ್ ಆಗಿ ಫಿಫ್ಟೀನ್ ಇಯರ್ಸ್ ಆಯಿತು.
ಹ್ಮ್
ಸೊ ಈ ಫಿಫ್ಟೀನ್ ಇಯರ್ಸ್ಗೋಸ್ಕರ ನಾವು ಸುಮಾರು ಜನಕ್ಕೆ I V F ಮೇಲೆ ತುಂಬ ಒಳ್ಳೆ ಡಿಸ್ಕೌಂಟ್ಸ್ ಕೊಟ್ಬಿಟ್ಟು ಆಫರ್ಸ್ ರಿಲೀಸ್ ಮಾಡಿದ್ದೀವಿ.
ಹ್ಮ್
ಸೊ ಅವ್ರ ಲೈಫಲ್ಲೂ GarbhaGudi ಜ್ಞಾಪಕ ಇರಬೇಕು, ಗರ್ಭಗುಡಿಗೂ ಅವ್ರ ಜ್ಞಾಪಕ ಇರಬೇಕು ಅಂದ್ಬಿಟ್ಟು ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗಿಂದ ಇದಿದೆ.
ಹ್ಮ್ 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 ಹಾಂ ಹ್ಮ್
ಈ ಆಫರ್ಸ್ ಬಗ್ಗೆ ಎಲ್ಲ ನಮ್ಮ ಕಂಪ್ಲೀಟ್ ಡಿಜಿಟಲ್ ಪ್ಲ್ಯಾಟ್ಫಾರ್ಮ್ಸಲ್ಲಿ ಸಿಗುತ್ತೆ.
ಹ್ಮ್
ಅಥವಾ ಅವ್ರ ಸೆಂಟರ್ಸ್ಗೆ ವಾಕಿನ್ ಆದರೆ ನಮ್ಗೆ ಇವಾಗ ಎಂಟು ಸೆಂಟ್ರ್ ಇದೆ. ಸೊ ಅವ್ರು ಬಂದು ಒಳಗಡೆ ಬಂದು ಅದ್ರ ಬಗ್ಗೆ ಎಲ್ಲ ವಿಚಾರಣೆ ಮಾಡ್ಬೋದು.
ಹ್ಮ್ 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 ಹ್ಮ್
ದಯವಿಟ್ಟು ಅದರ ಪ್ರಯೋಜನನ ಎಲ್ಲರೂ ಪಡ್ಕೋಬೇಕು ಅಂತ ನಂದೊಂದು ಆಸೆ.
ಎಸ್, ಹದಿನ ಹದಿನೈದು ವರ್ಷಗಳಲ್ಲಿ ಸಕ್ಸಸ್ ರೇಟ್ ಬ್ರಾಂಚಸ್ಗಳೇ ಹೇಳ್ತಾ ಇದೆ. ಒಟ್ಟು ಎಂಟು ಬ್ರಾಂಚಸ್ಗಳಾಗಿದೆ.
ಹ್ಞೂ
ಕೆಲವರಲ್ಲೊಂದು ಗೊಂದಲ ಇರುತ್ತೆ, ಎಲ್ಲ ಬ್ರಾಂಚಸ್ಸಲ್ಲೂ ಒಂದೇ ರೀತಿ ಟ್ರೀಟ್ಮೆಂಟ್ ಇರುತ್ತಾ ಅನ್ನುವಂಥದ್ದು.
ಆ್ಯಕ್ಚುಲಿ ಇದು ತುಂಬ ಇಂಪಾರ್ಟೆಂಟ್ ಡೌಟ್ ಎಲ್ಲರಿಗೂ ಇರುತ್ತೆ.
ಹ್ಮ್ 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 ಇರ್ತಾರ
ಆಶಾ ಮೇಡಮ್ ಆಶಾ ಮೇಡಮ್ ಅಂತಿದ್ರಲ್ಲ, <laughs> ಸೊ ಏಯ್ಟ್ ಕಡೆನೂ ಕೂರೋದಕ್ಕಾಗಲ್ಲ, ಕ್ಲೋನ್ ಮಾಡಬೇಕಾಗತ್ತೆ.
ಹೌದು.
ಸೊ ಆ್ಯಕ್ಚುಲಿ ಎಲ್ಲ ಡಾಕ್ಟರ್ಸು ನನ್ನ ಕೆಳಗಡೆ ವರ್ಕ್ ಮಾಡಿರ್ತಾರೆ, ಕಂಪ್ಲೀಟಾಗಿ ಸ್ಕಿಲ್ ಸೆಟ್ ಪ್ರೊಡ್ಯೂಸ್ ಇದು ಮಾಡಿರ್ತಾರೆ, ತುಂಬ ಪ್ರೊಫಿಷಿಯಂಟ್ ಇರ್ತಾರೆ.
ಹ್ಮ್ ಹ್ಮ್
ಆಮೇಲೆ ನಾವು ಎವ್ರಿ ಕೇಸ್ನ ಡಿಸ್ಕಸ್ ಮಾಡ್ತೀವಿ ಆನ್ಲೈನು. ಈಗ ಕೋವಿಡ್ ಬಂದಮೇಲೆ ನೀವು ಗೊತ್ತಲ್ಲ ಆನ್ಲೈನ್ ಪ್ಲ್ಯಾಟ್ಫಾರ್ಮ್ಸ್ ಎಷ್ಟು ಸ್ಟ್ರಾಂಗ್ ಆಗಿದೆ ಅಂತ.
ಹೌದು ಹೌದು.
ಸೊ ನಾವು ಎಂಬ್ರಿಯಾಲಜಿಸ್ಟು ಡಾಕ್ಟರ್ಸ್ ಕೂತ್ಕೊಂಡು ಕಂಪ್ಲೀಟಾಗಿ ಮಂತ್ಲಿ ರಿವ್ಯೂಸ್ ಮಾಡ್ತೀವಿ. ಈ ಪೇಷಂಟ್ಗೆ ಏನು ಮಾಡಬೇಕು ಅಂತ ತುಂಬ ಚೆನ್ನಾಗಿ ಪ್ಲ್ಯಾನ್ ಮಾಡ್ತೀವಿ. ಸೊ ಸಕ್ಸಸ್ ರೇಟ್ಸ್ ಎಲ್ಲ ಬ್ರಾಂಚಸಲ್ಲೂ ಅಬ್ಸಲ್ಯೂಟ್ಲಿ ನಾರ್ಮಲ್, ಒಂದೇ ಥರ ಇದೆ.
ಹ್ಮ್ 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 ಒಂದು ಒಂದು ಡಿಫಿಕಲ್ಟ್ ಇದು ಕೇಸಸ್ ಅಂತ ಆದಾಗ ನೀವುಗಳು ಆ ಡಿಸ್ಕಷನ್ಸ್ಗಳನ್ನ ಹೇಗೆ ಮಾಡ್ತೀರಾ ಡಾಕ್ಟರ್? ಯಾವೆಲ್ಲ ಎಕ್ಸ್ಪರ್ಟ್ಗಳು ಜೊತೆ ಕೂರ್ತೀರಾ, ಏನು ಅಗತ್ಯ ಇರುತ್ತೆ ಅಂತ?
ಆ್ಯಕ್ಚುಲಿ ಗಂಡಸ್ರನ್ನ ನೋಡೋರು ಆ್ಯಂಡ್ರಾಲಜಿಸ್ಟ್ ಇರ್ತಾರೆ, ನಾನು ಇವಾಗ ಇಮ್ಯುನಾಲಜಿಸ್ಟ್ ಅಂತ ಹೇಳಿದೆ.
ಹಾಂ, ಹೌದು ಹೌದು.
ಸೊ ಇಲ್ಲಿ fertility ಸ್ಪೆಷಲಿಸ್ಟ್ ನಾವಿರ್ತೀವಿ. ಎಂಬ್ರಿಯಾಲಜಿಸ್ಟ್ ರೋಲ್ ತುಂಬ ಇರುತ್ತೆ ಚೈತ್ರ ಅವರೇ.
ಹ್ಮ್ ಹ್ಮ್ ಹ್ಮ್
ಅವರೇ ಎಂಬ್ರಿಯೋಸ್ ಕ್ರಿಯೇಟ್ ಮಾಡೋದು, ಅವರೇ ಟ್ರಾನ್ಸ್ಫರ್ ಮಾಡೋದಕ್ಕೆ ಹೆಲ್ಪ್ ಮಾಡೋದು ಎಲ್ಲನೂ. ಸೊ ಎಂಬ್ರಿಯಾಲಜಿಲೂ ನಾವು ಕೂತ್ಕೊಂಡು ಮಾತಾಡಬೇಕಾಗತ್ತೆ. ಇವ್ರು ಹೋಗಿದ್ದಾರೆ ಮುಂಚೆ ಯಾವುದೋ ಸೆಂಟ್ರಿಗೆ, ಇವರು ಕ್ಲಿಕ್ ಆಗಿಲ್ಲ, ಏನಕ್ಕೆ ಕ್ಲಿಕ್ ಆಗಿಲ್ಲ ಅಂತ ಕೂತ್ಕೊಂಡು ಡಿಸ್ಕಸ್ ಮಾಡೋಣ ಬನ್ನಿ ಅಂತ ಕಂಪ್ಲೀಟ್ ಫೈಲ್ ರಿವ್ಯೂ ಮಾಡ್ತೀವಿ.
ಹ್ಮ್ ಓಕೆ,
ಮಾಡಿದ್ದೇ ಮಾಡ್ತಿದ್ರೆ ಅದೇ ರಿಸಲ್ಟ್ ಬರುತ್ತೆ. ಏನಾರ ವಿಭಿನ್ನವಾಗಿ ಮಾಡಿದ್ರೇ ಅವ್ರಿಗೆ ವಿಭಿನ್ನವಾದ ರಿಸಲ್ಟ್ ಬರೋದು.
ನಿಜ, ಹೌದು.
ಸೊ ತುಂಬ ಯೋಚನೆ ಮಾಡಿ ಕೆಲಸ ಮಾಡ್ತೀವಿ.
ಹ್ಮ್ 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 ಅದರ ಜೊತೆಗೆ ಈ ಲೈಫ್ ಸ್ಟೈಲ್ ಸಪೋರ್ಟ್ ಕೂಡ ಸಿಗುತ್ತೆ ಅಂತ ಹೇಳ್ತಾರೆ. ಲೈಕ್ ಇದೇ ರೀತಿಯಾಗಿ ಲೈಫ್ ಸ್ಟೈಲ್ ಇರಬೇಕು, ಫುಡ್ಗಳಿರ್ಬೋದು, ಇವೆಲ್ಲದಕ್ಕೂ ಕೂಡ ಪರ್ಸನಲ್ ಕಾನ್ಸಂಟ್ರೇಷನ್ ಸಿಗುತ್ತೆ ಅನ್ನೋದು ಪೇಷಂಟ್ಗಳ ಮಾತು.
ಹ್ಞೂ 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 ಹ್ಞೂ
ಅದೆಲ್ಲವೂ ಕೂಡ ಎಷ್ಟು ಇಂಪಾರ್ಟೆಂಟ್ ಆಗಿರುತ್ತೆ ಡಾಕ್ಟರ್?
ತುಂಬ ಇಂಪಾರ್ಟೆಂಟ್.
ಜೊತೆಗೆ ಈ ವಿಮೆನ್ಸ್ ಡೇ ಸ್ಪೆಷಲ್ ಅಲ್ಲಿ ಟೇಕ್ ಹೋಮ್ ಮೆಸೇಜ್ ಏನು ಕೊಡ್ತೀರಾ ಕೊನೆಯದಾಗಿ?
ಹ್ಞೂ ಆ್ಯಕ್ಚುಲಿ ಡಾಕ್ಟರ್ಸ್ ಮಾಡೋದು ಟ್ವೆಂಟಿ ಪರ್ಸೆಂಟು, ಕಪಲ್ಸ್ ಮಾಡೋದು ಏಯ್ಟಿ ಪರ್ಸೆಂಟ್ ಇರುತ್ತೆ.
ಹ್ಮ್ ಹೌದು.
ಸೊ ಅದನ್ನು ನಾವು ಅಲ್ಗೆಳಿಯೋಕ್ಕೆ ಆಗಲ್ಲ, ಅವ್ರ ಲೈಫ್ನ ಅವ್ರು ಚೇಂಜ್ ಮಾಡ್ಕೊಳ್ಳೇಬೇಕಾಗತ್ತೆ.
ಹ್ಮ್
ಸೊ ಅವ್ರ ಶುಗರ್ ಕ ಸಮಸ್ಯೆ, ಥೈರಾಯ್ಡ್ ಸಮಸ್ಯೆ ಇಲ್ಲದ್ರೆ ಪರ್ಫೆಕ್ಟ್ ಕಂಟ್ರೋಲ್ ತೊಗೊಳ್ಳೇಬೇಕಾಗತ್ತೆ.
ಹ್ಮ್
ಕಂಪ್ಲೀಟ್ ಡಾಕ್ಟರ್ಸ್ನ ಒಂದು ನಂಬಬೇಕಾಗತ್ತೆ. ಮೆಂಟಲ್ ಸ್ಟ್ರೆಸ್ ಲೆವೆಲ್ ಏನಿರುತ್ತೆ ಅದನ್ನು ನಾವು ಹ್ಯಾಂಡ್ಲ್ ಮಾಡಲೇಬೇಕಾಗತ್ತೆ. ಸೊ ನಾವು ಯೋಗ, ಪ್ರಾಣಾಯಾಮ, ಡಯಟ್ ಮೂಲಕ ಕಂಪ್ಲೀಟಾಗಿ ಹೊಲಿಸ್ಟಿಕ್ ಟ್ರೀಟ್ಮೆಂಟ್ಸ್ ಕೊಡ್ತೀವಿ ಗರ್ಭಗುಡಿಲಿ, ವಿತೌಟ್ ಎನಿ ಚಾರ್ಜ್.
ಹ್ಮ್ ಹ್ಮ್
ಸೊ ಅದನ್ನು ಅವ್ರು ಓಪನ್ ಮೈಂಡೆಡಿಂದ ತೊಗೊಳ್ಬೇಕಾಗತ್ತೆ. ಯಾವಾಗ ಕಂಪ್ಲೀಟಾಗಿ ಅವ್ರ ಲೈಫ್ ಸ್ಟೈಲ್ ಚೇಂಜ್ ಮಾಡ್ಕೊಳ್ತಾರೋ, ನಂಬಿ ಬರ್ತಾರೋ ಅಂಥವ್ರಿಗೆ ತುಂಬ ಫಾಸ್ಟಾಗಿ ಸಕ್ಸಸ್ಗಳು ನೋಡಿದ್ದೀನಿ ನಾನು.
ಓಕೆ ಓಕೆ ಈ ವಿಮೆನ್ ಈಗೋ ಜೊತೆಗೂ ಈಗ ನಿಮ್ಮ ಜೊತೆ ಕನ್ಸಲ್ಟೇಷನ್ಗೆ ಬರ್ತಾ ಇರೋ ವಿಮೆನ್ಸ್ ಭಾಳಷ್ಟು ಜನ ಇದ್ದಾರೆ.
ಯಾ
ಎರಡು ದಿನದಲ್ಲಿ ವಿಮೆನ್ಸ್ ಡೇ ಬರ್ತಾ ಇದೆ, ಏನು ಮೆಸೇಜ್ ಕೊಡ್ತೀರಾ?
ಅವ್ರ fertility ಸದಾಕಾಲ ಸೇಮ್ ಇರಲ್ಲ.
ಹ್ಮ್ ಹ್ಮ್
ಸೊ ಟ್ವೆಂಟಿ ಟು ತರ್ಟಿ ಇಯರ್ಸಲ್ಲಿ ಆಪ್ಟಿಮಮ್ ಇರುತ್ತೆ.
ಹ್ಮ್ ಹ್ಮ್
ತರ್ಟಿ ಆದಮೇಲೆ ಅದು ಕ್ಷೀಣಿಸುತ್ತೆ.
ಹ್ಮ್
ತರ್ಟಿ ಫೈವ್ ಆದಮೇಲೆ ತುಂಬ ರ್ಯಾಪಿಡ್ ಡಿಕ್ಲೈನ್ ಇರುತ್ತೆ.
ಹ್ಮ್
ಅದು ಲೇಡೀಸ್ಗೆ ಅದು ಗೊತ್ತಿರಬೇಕು, ಏಜ್ದು ಏನಿದೆ ಒಂದು ರೋಲ್ ಅಂತ, ಮಹತ್ವ.
ನಿಜ. ಹ್ಮ್
ಸೊ ಅದನ್ನು ನೋಡಿಕೊಂಡು ಆದಷ್ಟು ಬೇಗ ಬಂದು ಅವ್ರ fertility ಚೆಕ್ ಮಾಡಿಸ್ಕೋಬೇಕು. ಯಾರಿಗೆ ಕಮ್ಮಿ ಇದೆಯೋ ಬೇಗ ಎಚ್ಚೆತ್ಕೋಬೇಕು.
ಹ್ಮ್ ಹ್ಮ್
ನಿಮ್ಗೆ ಇವಾಗ ಎಗ್ ಡೋನರೇ ಬೇಕು ಅಂದಾಗ ಎಷ್ಟು ನೋವಾಗುತ್ತೆ ಲೇಡೀಸ್ಗೆ, ಆ ಈಗೋ ಹೆಂಗೆ ಹರ್ಟ್ ಆಗುತ್ತೆ.
ನಿಜ ನಿಜ. ಹಾಂ.
ಸೊ ಆ ಸಮಸ್ಯೆಗೆ ಒಳಗಾಗಬೇಡಿ, ಆದಷ್ಟು ಬೇಗ ಬಂದು ಸೊಲ್ಯೂಷನ್ ತಗೊಳ್ಳಿ ಅಂತ.
ಓಕೆ ಡಾಕ್ಟರ್, ಸ್ಪೆಷಲ್ ಒಕೇಶನಲ್ಲಿ ಬಹಳಷ್ಟು ವಿವರವಾಗಿ infertility ಬಗ್ಗೆ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದೀರಾ, ಧನ್ಯವಾದಗಳು ನಿಮಗೆ.
Thank you.
ಇದುವರೆಗೆ ನಮ್ಮ ಜೊತೆಗಿದ್ದಿದ್ದು GarbhaGudi I V F ಸೆಂಟರ್ನ medical director doctor Asha S Vijay. ನೇರ ಭೇಟಿಗಾಗಿರುವಂಥ ನಂಬರ್ ಹಾಗೆ ವಿಳಾಸವನ್ನು ನೋಟ್ ಮಾಡ್ಕೊಳ್ಳಿ.
GarbhaGudi I V F Centre, Bengaluru. Branches: Hanumanthanagar, Jayanagar, Kalyananagar, Electronic City ಮತ್ತು ಮಾರತಹಳ್ಳಿ, ನ್ಯೂ ಬಿಎಲ್ ರಸ್ತೆ, ನಾಗರಬಾವಿ. ದೂರವಾಣಿ ಸಂಖ್ಯೆ ಒಂಬತ್ತು ಸೊನ್ನೆ ಏಳು ಒಂದು ಎರಡು ಮೂರು ನಾಲ್ಕು ಸೊನ್ನೆ ಸೊನ್ನೆ ಐದು. Website W W W dot garbhagudi dot com.